ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಎರಡು ಸರಿ ಉದ್ಘಾಟನೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಅದ್ಭುತವಾಗಿ ನಿರ್ಮಿಸಲಾಯಿತು. ಈ ರೀತಿ ನಿರ್ಮಿಸಿದ ಅದ್ಭುತ ಕಟ್ಟಡವನ್ನು ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮತ್ತು ಮುಖಂಡರು ಮೊದಲ ಬಾರಿ ಉದ್ಘಾಟನೆ ಮಾಡಿದರು. ಇನ್ನೊಂದು ಸಲ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹರ್ಷ ಅವರು ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮಲ್ಲಣ್ಣ ಮತ್ತು ಮುಖಂಡರು ಸೇರಿ ಎರಡನೇ ಬಾರಿ ಉದ್ಘಾಟನೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹರ್ಷ, ನಮಗೆ ಬೇಜಾರಾಗುತ್ತಿದೆ. ಎರಡು ಬಾರಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟನೆ ಮಾಡಿರುವುದು ನಮಗೆ ಶಾಸಕರು ಗೌರವ ಕೊಡದೆ ನಮಗೆ ಕರೆಯದೆ ಉದ್ಘಾಟನೆ ಮಾಡಿ ಹೋದರು. ಆ ಕಾರಣದಿಂದ ನಾವು ಎರಡನೇ ಬಾರಿ ಉದ್ಘಾಟನೆ ಮಾಡಿದ್ದೇವೆಂದು ತಿಳಿಸಿದರು.
ನಮ್ಗೆ ಗೊತ್ತಿಲ್ಲ ಸರ್, ಗೊತ್ತಿರ್ಲಿಲ್ಲ ಸರ್. ಅದು ಯಾರಕ್ಕೆ ಕುಮ್ಮಕ್ ಕೊಡ್ಲಿ ಸರ್? ನಮ್ಮ ಬುದ್ಧಿ ನಮ್ಮ ಕೈಲಿ ಇಡ್ಬೇಕಲ್ವಾ? ಶಾಸಕರು ತಾಲೂಕ್ ತಂದೆ ಇದ್ದಂಗೆ ಸರ್, ತಾಲೂಕ್ ತಂದೆ ಇದ್ದಂಗೆ. ಈಗ ಮಕ್ಳು ಇಬ್ರು ಇರ್ತಾರೆ ಸರ್. ಒಬ್ಬ ಮ- ಮ- ಮಗ ತಪ್ಪು ಮಾಡಿದ್ರೆ ನಿಮ್ಮ ಮಗಂಗೆ ನಾವು ಶಿಕ್ಷೆ ಕೊಡ್ತೀವಾ? ಎರಡು ಮಕ್ಳು ಬುದ್ಧಿ ಹೇಳ್ತೀವಲ್ಲಪ್ಪ, ಹಿಂಗೆ ಆಗ್ಬಾರ್ದು, ಹಿಂಗೆ ಹಿಂಗೆ ಇಳಿಬೇಕು, ಹಿಂಗೆ ಮಕ್ಳು ಇರ್ ಇರ್ಬೇಕಂತ ಹೇಳ್ತೀವಿ. ಒಬ್ಬ ಮಕ್ಳಿಗೆ ಒಂದು, ಇನ್ನೊಂದು ಮಕ್ಳು ಒಂದು ಮಾಡ್ತೀವ ಸರ್? ಶಾಸಕರು ತಂದೆ ಸರ್ ನಮಗೆ. ನಾವೆಲ್ಲ ಶಾಸಕರು ಒಪ್ಕೊಂಡಿದ್ದೀವಿ ಸರ್ ನಾವನ್ನ. ನಾನು ಅಧ್ಯಕ್ಷ ಆದ್ಮೇಲೆ ಸರ್ ಅವ್ರ ಮನೆಗೂ ವಿಶ್ ಮಾಡಿದ್ದೀವಿ. ಯಾರು ಹಾಕ್ಸ್ಕೊಂಡಿಲ್ಲ ಸರ್ ಅವರು. ಇಲ್ಲ, ನಾವು ಯಾರು ಹಾಕ್ಸ್ಕೊಳ್ಳೋಣ ಅಂತ ರಿಫ್ಯೂಸ್ ಮಾಡಿದ್ದಾರೆ. ಅದಾದ್ಮೇಲೆ ಪಿ ಡಿ ಅವ್ರ ಹತ್ರ ಹೇಳಿದ್ದಾರೆ, ಬನ್ನಿ ಅಧ್ಯಕ್ಷ ಬರಕ್ಕೆ ಹೇಳಿ, ಡೇಟ್ ಕೊಡ್ತೀನಿ ಅಂತ. ಮನೆಗೆ ಹೋದ್ರೆ ಮಾತಾಡ್ಸೋದು ಬೇಡವಾ ಸರ್? ಸೌಜನ್ಯಕನ ಮಾತಾಡ್ಸೋದು ಬೇಡವಾ ಸರ್? ಎಲ್ಲ ಮೊ- ನಮ್ಮ ಮಹಿಳಾ ಮೆಂಬರ್ಗಳೆಲ್ಲ ಹೋಗಿದ್ದೀವಿ ಸರ್. ಮಾತಾಡ್ಸೋದು ಕೊಡ್ತೀನಿ ರೀ. ನಾ ಹೆಂಗೆ ಹೇಳ್ತಾರೆ ಅಂದ್ರೆ, ಬುಧವಾರ ಹೋದ್ರೆ ಶುಕ್ರವಾರ ಮಾಡ್ಕೊಳ್ರಿ ಸರ್. ಎರಡು ದಿವಸಕ್ಕೊಂದು ಪಂಚಾಯತಿ ಉದ್ಘಾಟನೆ ಮಾಡೋಕ್ಕಾಗುತ್ತೆ ಸರ್? ನಾವು ಪ್ರೋಟೋಕಾಲ್ ಮೇಂಟೈನ್ ಮಾಡೋದು ಬೇಡವಾ? ಕಲ್ ರೆಡಿ ಮಾಡ್ಸೋದು ಬೇಡವಾ? ನಾವು ಎಲ್ ಏನೇನು ಅರೇಂಜ್ಮೆಂಟ್ ಮಾಡ್ಕೊಳೋದು ಬೇಡವಾ? ಮತ್ತೆ ಶುಕ್ರವಾರ ಹೇಳಿದ್ರು, ಶುಕ್ರವಾರ ಮುಂದಕ್ಕೆ ಹಾಕ್ಸಿದ್ರು ಸರ್. ಸೋಮವಾರ ಮಾಡಿಸಿ ಅಂದ್ರು. ಸೋಮವಾರ ಆಳ ಅಮಾವಾಸ್ಯೆ ಸರ್. ಅವರೇ ಎಲ್ಲ ಪಂಚಾಂಗ ನೋಡ್ತಾರೆ, ಎಲ್ಲ ಮಾಡ್ತಾರೆ. ಸೋಮವಾರ ಆಳ ಅಮಾವಾಸ್ಯೆ ಮೇಲೆ ನಮ್ಮ ಮಲ್ಲಣ್ಣವರು ಮತ್ತೆ ಅಕ್ಕವರು ಈ- ಈ ಹೊರಗಡೆ ಹೋಗಿರೋದ್ರಿಂದ ನಾವು ಆಗಲ್ಲ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಬುಧವಾರ ತಪ್ಪರೆ ಗುರುವಾರ ಕೊಡಿ ಅಂತ ಕೇಳಿ, ಇಲ್ಲ ಶುಕ್ರವಾರ ಮಾಡ್ಕೊಳ್ಳಿ ಅಂದ್ರು. ನಾವು ಹೋಗಿ ಗೌರವಯುತವಾಗಿ ಇನ್ವಿಟೇಷನ್ ಕೊಟ್ಟು ಬಂದಿದ್ದೀವಿ. ಬಂದ್ರು. ನಮ್ಗೆ ಯಾಕೋ ಅಲ್ಲಿ ಯಾ- ಬೇಜಾರಾಗಿತ್ತು, ನಾವು ಸೈಡಲ್ಲಿದ್ವಿ. ನಾವು ಹಂಗಂತ ಅವ್ರ ಕಲ್ಲಿ ನಾವು ತೆಗ್ಸಿರ್ಲಿಲ್ಲ. ಅವ್ರಿಗೆ ಏನು ಗೌರವ ಕೊಡ್ಬೇಕು ಕೊಟ್ವಿ. ಎಲ್ಲ ಅರೇಂಜ್ಮೆಂಟ್ ಮಾಡ್ಬೇಕಾಯ್ತು. ಎಲ್ಲ ಸರ್ವ ಸದಸ್ಯರು ಸರ್, ನಾವೇನಿದ್ದೀವಿ ಅಲ್ಲಿ ಹದಿನಾಲ್ಕು ಏನಿದ್ದೀವಿ, ಎಲ್ಲರೂ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅವ್ರ ಕಲ್ ತೆಗ್ಸಿದ್ದು ಎಷ್ಟು ಸರಿ ಸರ್? ಸದಸ್ಯರಿಗೆ ಮಾಡಿದ ಗೌರವ ಅಲ್ವಾ, ಗೌರವ ಅಲ್ವಾ ಸರ್ ಇವತ್ತವರು ಅವರೇ?
ಆ ಕಲ್ಲಲ್ಲಿ ಆ ಕಲ್ಲಲ್ಲಿ ಏನಿತ್ತು?
ಸೊ ಸದಸ್ಯರ ಹೆಸರಿತ್ತು, ಪಿ ಡಿ ಓರ್ ಹೆಸರಿತ್ತು, ಇ ಓರ್ ಹೆಸರಿತ್ತು, ಆ, ನಮ್ಮ ಸ್ಟಾಫ್ ಏನಿದ್ದಾರೆ ಕರ ವಸೂಲಿಗಾರರ ಹೆಸರಿತ್ತು,
ಮತ್ತೊಂದು ಕಲ್ಲಲ್ಲಿ ಏನಿತ್ತು?
ಶಾಸಕರದು, ಎಂ ಪಿ ಅವ್ರದ್ದು, ಎಮ್ ಎಲ್ ಸಿ ಅವ್ರದ್ದು, ಅವ್ರ ಕಲ್ಲಿತ್ತು ಸರ್, ಅವ್ರ ಹೆಸರಿತ್ತು.
ಸರ್, ಇವಾಗ ಡೈರಿ ಡೈರಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.